ನಮಸ್ಕಾರ ವೀಕ್ಷಕರೇ. ಸೊ KEA ಮತ್ತು ಆಮೇಲೆ MCC ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿರೋ ಮಾಹಿತಿ. ಸೊ ಮೊದಲನೇದು ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತೇನು ಲಾಸ್ಟ್ ಡೇಟ್ ಏನಿತ್ತು, ಈ ಒಂದು ಸೆಕೆಂಡ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡೋಕ್ಕಾಗಿರ್ಬೋದು, ಅಂದರೆ ಚೇಂಜಸ್ ಮಾಡೋಕ್ಕಾಗಿರ್ಬೋದು, ಅಥವಾ ಕಾಷನ್ ಡಿಪಾಸಿಟ್ ಪೇಮೆಂಟ್ ಮಾಡೋದಕ್ಕಾಗಿ ಮತ್ತು ಅದನ್ನು ಎಕ್ಸ್ಟೆಂಡ್ ಮಾಡಲಾಗಿದೆ. ಅಂದರೆ 26 ಆಗಸ್ಟ್ ಮಧ್ಯಾಹ್ನ 1 ಗಂಟೆವರೆಗೂ ನಿಮಗೆ ಸಮಯಾವಕಾಶ ಇದೆ. ಸೊ ಯಾರೆಲ್ಲ ಇದುವರೆಗೂ ಕಾಷನ್ ಡಿಪಾಸಿಟ್ ಮಾಡಿಲ್ಲ, MBBSಗೆ ಮಾತ್ರ ಕಾಷನ್ ಡಿಪಾಸಿಟ್ನ ವರ್ಡ್ ಬರೋದು ಬರೀ MBBSಗೆ ಮಾತ್ರ. MBBS interest ಇದ್ದರೆ ದಯವಿಟ್ಟು ಮಾಡ್ಬೋದು. ಬಟ್ ಡೆಂಟಲ್ ಆಗಲಿ ಈ ಒಂದು ಹೋಮಿಯೋಪತಿ ಸಿಕ್ಕಿದ್ದು ನೀವು ಆಲ್ರೆಡಿ ಪೇಮೆಂಟ್ ಮಾಡಿದರೆ ಮತ್ತೆ ನಿಮಗೆ ಕಾಷನ್ ಡಿಪಾಸಿಟ್ ಬೇಕಾಗಲ್ಲ, ನೆನಪಿರಲಿ. ಓಕೆ, ಆಲ್ರೆಡಿ ಇದ್ರ ಬಗ್ಗೆ ಭಾಳಷ್ಟು ವೀಡಿಯೋ ಮಾಡಿದ್ದಾರೆ, ನಾನು ಮಾಡಿದ್ದೇನೆ. ಸೊ ಕಾಷನ್ ಡಿಪಾಸಿಟ್ ಸಂಬಂಧಪಟ್ಟ ಹಾಗೆ ನಿಮಗೆ ನಾಳೆ ಮಧ್ಯಾಹ್ನವರೆಗೂ ಸಮಯಾವಕಾಶ ಇದೆ, ಪೇಮೆಂಟ್ ಮಾಡ್ಬೋದು. ಮತ್ತು ಆಮೇಲೆ ನೀವೇನಾದರೂ ಡಿಲೀಟ್ ಮಾಡಬೇಕಾಗಿತ್ತು, ಏನಾದರೂ ಆಪ್ಷನ್ಸಲ್ಲಿ ಚೇಂಜಸ್ ಮಾಡಬೇಕಾಗಿತ್ತು, ಓಕೆ, ಸೊ ಅದನ್ನು ಸಹ ಮಾಡ್ಕೊಳ್ಬೋದು. ನಾಳೆ ನಿಮಗೆ ಮಧ್ಯಾಹ್ನವರೆಗೂ ಸಮಯಾವಕಾಶವಿದೆ. ಓಕೆ, ಸೊ ಎರಡನೇ ಮಾಹಿತಿ ಹೇಳಬೇಕು ಅಂತಂದರೆ, ಸೊ ಯಾರು ಸೆಕೆಂಡ್ ರೌಂಡಿಗೆ ಎಂಟ್ರಿ ಆಗಿರ್ತೀರ, ದಯವಿಟ್ಟು ಒಂದ್ಸಲ ಆದರೂ ಲಾಗಿನ್ ಮಾಡಿ ನೀವಲ್ಲಿ ಸೆಕೆಂಡ್ ರೌಂಡಿಗೆ ಅಗ್ರಿ ಅಂತ ಮಾಡಬೇಕಾಗುತ್ತೆ. ದಯವಿಟ್ಟು ಅದು ಆಲ್ರೆಡಿ ವೀಡಿಯೋ ಸಂಬಂಧ ಇದರ ವೀಡಿಯೋ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಓಕೆ, ಅದ್ರ ಪ್ರಕಾರ ಒಂದ್ಸಲ ಲಾಗಿನ್ ಆಗಿ ಅಗ್ರಿ ಮಾಡಿ ಕಂಪಲ್ಸರಿ ನೀವು ಅಪ್ಡೇಟ್ ಮಾಡಬೇಕಾಗುತ್ತೆ. ಅಂದಾಗಲೇ ಏನಪ್ಪ ಅಂದರೆ ಅಟ್ಲೀಸ್ಟ್ ಅಗ್ರಿ ಮಾಡಲೇಬೇಕು. ಮಾಡಿದಾಗಲೇ ನೀವು ಹಾಕಿರೋಂಥ ಆಪ್ಷನ್ಸ್ಗಳನ್ನು ಕನ್ಸಿಡರ್ ಮಾಡ್ತಾರೆ, ಇಲ್ಲಾಂದರೆ ಕನ್ಸಿಡರ್ ಮಾಡಲ್ಲ. ನೆನಪಿರಲಿಲ್ಲಪ್ಪ ಅಂದರೆ ಹಾಕಿರೋದು ಅದು ಕನ್ಸಿಡರ್ ಆಗಲ್ಲ, ಸೀಟ್ನು ನಿಮಗೆ ಸಿಗೋದಿಲ್ಲ. ಸೊ ದಯವಿಟ್ಟು ಅದು ಎಲ್ಲ ವಿದ್ಯಾರ್ಥಿಗಳು ಮಾಡಿ, ಮಾಡಿದರೆ it's okay, ಮಾಡಿಲ್ಲ ಅಂದ್ರೆ ದಯವಿಟ್ಟು ಮಾಡ್ಕೊಳ್ಳಿ. ಮೂರನೇದು MCC ಬಗ್ಗೆ ನೋಡಿ, 5000 ಸೀಟ್ಸ್ ಅಪ್ರಾಕ್ಸಿಮೇಟ್ಲಿ ಏನಪ್ಪ ಅಂದರೆ MCCನಲ್ಲಿ ಆ್ಯಡ್ ಆಗ್ತಾ ಇರುವ ಕಾರಣದಿಂದಾಗಿ ಎರಡನೇ ರೌಂಡ್ ಏನಪ್ಪ ಅಂದರೆ ಸ್ವಲ್ಪ ಡಿಲೇ ಮಾಡಿದ್ದಾರೆ. 29 ಆಗಸ್ಟಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ನಮ್ಮ ಹತ್ರನೂ ಏನಪ್ಪ ಅಂತಾರೆ ಈ ಒಂದು ಹೊಸ ಅಂದರೆ ಸೀಟ್ಗಳು ಬಂದಾಗ ಯೂಸಲಿ KEA ಪ್ರಕಾರ ಏನಪ್ಪ ಅಂದರೆ ಆ್ಯಡ್ ಮಾಡೋಕ್ಕೆ ಬಿಡಲ್ಲ. ಈ ಒಂದು ಸೆಕೆಂಡ್ ರೌಂಡ್ ಪ್ರೊಬಾಬ್ಲಿ ಏನಪ್ಪ ಅಂದರೆ ಎಲ್ಲಿವರೆಗೂ ಸೆಕೆಂಡ್ ರೌಂಡ್ ಆಗಲ್ಲೋ MCCದು ಅಲ್ಲಿವರೆಗೂ ಇವರು ಮಾಕ್ ರಿಸಲ್ಟ್ ಬಿಟ್ಟರು ಸಹ ಫೈನಲ್ ರಿಸಲ್ಟ್ ಬಿಡಲ್ಲ. ಒಂದು ವೇಳೆ ಸೀಟ್ಗಳು ಹೊಸದಾಗಿ ಹೆಚ್ಚಿಗೆ ಆಗಿದ್ರು ಸಹ ಆಲ್ರೆಡಿ ನೀವೇನು ಎಂಟ್ರಿ ಮಾಡಿರ್ತೀರೋ ಮತ್ತು ಯೂಸಲಿ ಯಾವ್ದಾದ್ರು ಮತ್ತೆ ರೀರನ್ ಮಾಡಿ ಪಬ್ಲಿಷ್ ಮಾಡ್ತಾರೆ ವಿನಃ ಮತ್ತೆ ಹೊಸದಾಗಿ ಕಾಲೇಜ್ ಆ್ಯಡ್ ಮಾಡೋಕ್ಕೆ ಬರಲ್ಲ. ನೆನ್ಪಿಟ್ಕೊಳ್ಳಿ, ಹೊಸ ಕಾಲೇಜ್ ಬಂದರೆ ಆ್ಯಡ್ ಮಾಡೋಕ್ಕೆ ಬಿಡ್ತಾರೆ. ಕಾಲೇಜ್ನಲ್ಲಿ ಸೀಟ್ ಹೆಚ್ಚಳ ಆದರೆ ಮತ್ತೆ ನಿಮಗೇನಪ್ಪ ಅಂತಂದರೆ ಆಪ್ಷನ್ಸ್ ಯೂಸಲಿ ಮತ್ತೆ ಎಂಟ್ರಿ ಮಾಡ್ಲಿಕ್ಕೆ ಬಿಡಲ್ಲ, ನೆನಪಿರಲಿ. ಓಕೆ, ಸೊ MCC 29 ಆಗಸ್ಟ್ನಿಂದ ಸ್ಟಾರ್ಟ್ ಆಗುವಂಥದ್ದು. ಸ್ಕೆಡ್ಯೂಲ್ ಬರುತ್ತೆ, ಬಂದಾಗೂ ಸಹ ತಿಳಿಸಿರ್ತೇನೆ. ಫೈನಲಿ ಭಾಳ ಜನ ಕನ್ಫ್ಯೂಷನಲ್ಲಿದ್ದಾರೆ, ಸರ್ ನಮಗೆ MCCನಲ್ಲಿ ಸಿಕ್ಕಿದ್ದು KEನಲ್ಲಿ ಸಿಕ್ಕಿದ್ರೆ KEA ನನಗೆ ಇಷ್ಟ ಆಗಿತ್ತು ಅಂದರೆ MCC ಹೆಂಗೆ ಮಾಡಬೇಕು? MCC ನೋಡಿ ನಮಗೆ ಸೀಟ್ ಸರೆಂಡರ್ ಮಾಡೋಕ್ಕೆ ಅವಕಾಶ ಕೊಡ್ತಾರೆ, ಸರೆಂಡರ್ ಮಾಡ್ಬೋದು, KEನಲ್ಲಿ ಕಂಟಿನ್ಯೂ ಮಾಡ್ಬೋದು. MCC ಚೆನ್ನಾಗಿ ಅನಿಸಿತ್ತು, ಅಲ್ಲಿರುವಂಥ ಸಿಕ್ಕಿರೋ ಸೀಟಿಗೆ ಅಡ್ಮಿಷನ್ ಮಾಡ್ಕೊಳ್ಬೇಕು ಅಂದರೆ KEನಲ್ಲೂ ಸಹ ಸೀಟ್ ಕ್ಯಾನ್ಸಲ್ ಮಾಡೋಕ್ಕೆ ಅವಕಾಶ ಕೊಡ್ತಾರೆ. ನೀವು ಸೀಟ್ ಕ್ಯಾನ್ಸಲ್ ಮಾಡಿ MCCಗೆ ಏನಪ್ಪ ಅಂದರೆ ಹೋಗ್ಬೋದು. ಬಟ್ ಎರಡರಲ್ಲಿ ಒಂದು ಕಡೆ ಸೀಟ್ ಸಿಕ್ಕರೆ ಮಾತ್ರ ನೀವು ಕ್ಯಾನ್ಸಲ್ ಮಾಡ್ಬೋದು. ಸಿಂಪ್ಲಿ ನೀವು ಸರೆಂಡರ್ ಮಾಡ್ತಂದ್ರೆ ನಡೆಯಲ್ಲ. ನಿಮ್ಗೆ ಎಲ್ಲೂ ಸೀಟ್ ಸಿಕ್ಕಿಲ್ಲ, KEನಲ್ಲಿ ಕ್ಯಾನ್ಸಲ್ ಮಾಡ್ಕೊಳ್ತೀನಿ ಅಂದರೆ ನೀವು ಕೊಟ್ಟಿರೋಂಥ ಕಾಷನ್ ಡಿಪಾಸಿಟ್ ಆಗಲಿ, ಫೀ ಆಗಲಿ, ಅದೆಲ್ಲ ಏನಾದರೂ ರದ್ದಾಗುತ್ತೆ, ನಿಮಗೆ ಮರಳಿ ಕೊಡೋದಿಲ್ಲ. ಮತ್ತು ಪೆನಲ್ಟಿ ಸಹ ಬೀಳುವಂಥ ಸಾಧ್ಯತೆ ಇದೆ. ಓಕೆ, ಇನ್ನೊಂದು ಮುಖ್ಯವಾಗಿರುವಂಥ ಮಾಹಿತಿ, ನಿಮಗೆ ರೌಂಡ್ ಒನ್ನಲ್ಲಿ ಸೀಟ್ ಸಿಕ್ಕಿದ್ದು ಅಡ್ಮಿಷನ್ ತೆಗೆದುಕೊಂಡ್ರೆ ಅಥವಾ ರೌಂಡ್ ಒನ್ನಲ್ಲಿ ಸೀಟ್ ಸಿಕ್ಕಿದ್ದು ನೀವು ಚಾಯ್ಸ್ 1 ಅಥವಾ ಚಾಯ್ಸ್ 2 ಮಾಡಿಕೊಂಡ್ರೆ ಸೀಟ್ ಕ್ಯಾನ್ಸಲ್ ಮಾಡ್ಕೊಳ್ಳೋದಕ್ಕೆ ನಾಳೆವರೆಗೂ ಸಮಯಾವಕಾಶವಿದೆ, ಮಧ್ಯಾಹ್ನವರೆಗೂ. ಕೆಇಗೆ ಹೋಗಿ ಬೇಕಾದರೆ ಕ್ಯಾನ್ಸಲ್ ಮಾಡ್ಕೊಳ್ಬೋದು. ಓಕೆ, ಇದಾಗಿತ್ತು ಇಲ್ಲಿವರೆಗಿನ ಅಪ್ಡೇಟ್. ಮತ್ತು ಹೇಳ್ತಾ ಇದ್ದೀನಿ, ಕೆಇನಲ್ಲಿ ಅಪ್ರಾಕ್ಸಿಮೇಟ್ಲಿ 400 ಸೀಟ್ ಬರ್ಬೋದು, ಅಪ್ರಾಕ್ಸಿಮೇಟ್ಲಿ ಇದೆ, ಬಟ್ ಕನ್ಫರ್ಮ್ ನ್ಯೂಸ್ ಇಲ್ಲ. ಒಂದು ವೇಳೆ ಬಂದರೆ ಈ ಒಂದು ಸಾಫ್ಟ್ವೇರ್ ಯೂಸಲಿ ಇಂಪ್ಲಿಮೆಂಟ್ ಮಾಡ್ತಾರೆ, ಆ್ಯಡ್ ಮಾಡ್ತಾರೆ. ಬಟ್ ನೀವು ಹಾಕಿರೋಂಥ ಕಾಲೇಜಿಗೆ ಏನಂದರೆ ಆ ಒಂದು ಬಂದಾಗೂ ಸಹ ಆಮೇಲೆ ಯೂಸಲಿ ಪ್ರೊಸೆಸಿಂಗ್ ಇನ್ನೊಂದು ಸಲ ಮಾಡಿ ಕೊಡ್ತಾರೆ ವಿನ ಆ್ಯಡ್ ಮಾಡೋಕ್ಕೆ ಬೇಡಲ್ಲ, ನೆನಪಿರಲಿ. ಬಟ್ ಕನ್ಫರ್ಮ್ ನ್ಯೂಸ್ ಇಲ್ಲ, ಯಾವ ಕಾಲೇಜಲ್ಲಿ ಸೀಟ್ ಹೆಚ್ಚಳ ಆಗಿದ್ದೀನಿ ಯಾವುದೇ ರೀತಿ ನ್ಯೂಸ್ ಇಲ್ಲ, ಒಟ್ಟಾಗಿ ಬರುತ್ತೆ ಅಂತ ತಿಳಿಸಿದ್ದಾರೆ. ಓಕೆ, ಎನಿವೇ ಏನೇ ಅಪ್ಡೇಟ್ ಬಂದರೂ ಸಹ ತಿಳಿಸ್ತಾ ಇರ್ತೇನೆ. ಮತ್ತೊಂದು ಸಿಗೋಣ ಮುಂದೆ ವಿಡಿಯೋದಲ್ಲಿ. ಟೇಕ್ ಕೇರ್, ಚಲೋ, ಬಾಯ್.